ಸ್ಥಾನಕ್ರೋಧ ಮತ್ತು ಜಿತಕ್ರೋಧ ಎಂಬ ಎರಡು ಶಬ್ದಗಳನ್ನು ರಾಮನಿಗೆ ಬಳಸಿರ್ತಕ್ಕಂಥದ್ದು. ಕೊನೆಯಲ್ಲಿ ನಿಮಗೆಲ್ಲ ಗೊತ್ತಿರುವಂಥ ಒಂದು ಕಥೆಯನ್ನು ನೆನಪು ಮಾಡ್ತೇವೆ ನಿಮಗೆ. ಈ ಕಥೆ ನಿಮಗೆ ಈ ವಿಷಯವನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಸಹಾಯ ಮಾಡ್ಬೋದು. ರಾಮಕೃಷ್ಣ ಪರಮಹಂಸರು ಹೇಳಿರ್ತಕ್ಕಂಥ ಒಂದು ಕಥೆ ಇದು. ಸಿಟ್ಟು ಯಾವಾಗ ಮಾಡಬೇಕು, ಯಾವಾಗ ಮಾಡಬಾರ್ದು, ಎಷ್ಟು ಮಾಡಬೇಕು ಅನ್ನೋದಕ್ಕೆ ಇರತಕ್ಕಂಥದ್ದು. ಸಂತರೊಬ್ಬರು ಒಂದು ಹಳ್ಳಿಯ ಪರಿಸರದಲ್ಲಿ ಹಾದು ಹೋಗ್ತಾ ಇದ್ರು. ಅಲ್ಲೊಂದು ಮೈದಾನ, ಆ ಮೈದಾನ ಸಮೀಪದಲ್ಲಿ ಒಂದಷ್ಟು ಹುಡುಗರು, ದನ ಕಾಯೋ ಹುಡುಗರು. ಆ ಹುಡುಗರು ಸಂತನಿಗೆ ಒಂದು ಒಂದು ವಿಷಯವನ್ನು ಅರ್ಹತಾರೆ. ಅದೇನು ಅಂದರೆ, ಇಲ್ಲೊಂದು ದೊಡ್ಡ ಹಾವಿದೆ, ಬಂದವರಿಗೆ ಹೋದವರಿಗೆಲ್ಲ ಕಚ್ಚುತ್ತದೆ, ಆದಷ್ಟು ಪ್ರದೇಶಕ್ಕೆ ಯಾರು ಹೋಗುವಂತೆ ಇಲ್ಲ, ನೀವು ಕೂಡ ಹೋಗಬೇಡಿ, ಹೋದರೆ ಎಷ್ಟೊತ್ತಿಗೆ ಬರ್ತದೆ, ಹೇಗೆ ಕಚ್ಚುತ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ತಪ್ಸ್ಕೊಂಡು ಹೋಗ್ಬಿಡ್ತದೆ, ಯಾರಿಗೂ ಸಿಗೋದೇ ಇಲ್ಲ, ಕಲ್ಲು ಕೋಲು ಯಾವುದಕ್ಕೂ ಸಿಗೋದಿಲ್ಲ, ಆದರೆ ಕಚ್ಚುತ್ತಾ ಇರ್ತದೆ. ಹಾಗಾಗಿ ಈ ಊರಿನಲ್ಲಿ ಎಷ್ಟೋ ಸಾವು ನೋವುಗಳಾಗಿದೆ ಎಂಬುದಾಗಿ ಭಾರಿ ವರ್ಣನೆ ಮಾಡಿದರು. ಸಂತರು ಆ ಸರ್ಪ ಇರುವಲ್ಲೇ ಹೋಗ್ತಾರೆ, ಯಾಕೆಂದರೆ ಅವರಿಗೆಲ್ಲೇ ಕೆಲಸ ಅಂತ. ಈಗ ಮಠಕ್ಕೆ ಆಶ್ರಮಕ್ಕೆ ಪಾಪಿಗಳು ಬರಬಾರ್ದು ಅಂದರೆ ಮೊದಲು ಮೊದಲು ಬರಬೇಕಾಗಿದ್ದೇ ಅವರು ಅಂತ. ಯಾಕೆಂದರೆ ಅವರನ್ನು ಸರಿ ಮಾಡಬೇಕು, ಅವ್ರನ್ನ ಉದ್ಧಾರ ಮಾಡಬೇಕು, ಅವ್ರನ್ನ ಪುಣ್ಯಾತ್ಮರನ್ನಾಗಿ ಮಾಡಬೇಕು. ಈಗ ಯಾವ್ದಾದ್ರು ಹಾಸ್ಪಿಟಲ್ ಮೇಲೆ ಬೋರ್ಡ್ ಹಾಕಿದ್ರೆ ಹೊರಗಡೆಗೆ ರೋಗಿಗಳು ಬರಬಾರದು ಅಂತ ಏನರ್ಥ ಅದಕ್ಕೆ? ಅವರೇ ಬರಬೇಕಾಗಿರ್ತಕ್ಕಂಥವ್ರು ಅಂತ, ಅವರಿಗೆ ಚಿಕಿತ್ಸೆ ಬೇಕು ಅಂತ. ಹಾಗೆ ಆಶ್ರಮವೋ ಸಂತನೋ ಗುರುವೋ ಅವರು ತಪ್ಪನ್ನು ತಿದ್ದಲಿಕ್ಕೆ ಇರ್ತಕ್ಕಂಥವ್ರು ನೇರವಾಗಿ ಸರ್ಪದ ಬಳಿ ಹೋಗ್ತಾರೆ. ಆ ಸರ್ಪ ಹೆಡೆ ಹತ್ಕೊಂಡು ಬಂದಾಗ ಮಂತ್ರ ಪಠಣ ಮಾಡಿ ಅದನ್ನು ಸಮಾಧಾನ ಮಾಡ್ತಾರೆ, ಸರ್ಪವನ್ನು ನಿಯಂತ್ರಣ ಮಾಡ್ತಾರೆ. ಕಾಲು ಬಳಿಲಿ ಬಿತ್ತು ಸರ್ಪ, ಯಾಕೆಂದರೆ ಸರ್ಪಕ್ಕೆ ಬೇಕಾಗಿರ್ತಕ್ಕಂಥ ಮಂತ್ರಗಳಿದೆ, ಮಣಿ, ಮಂತ್ರ, ಔಷಧ ಇವೆಲ್ಲ ಇರ್ತವೆ. ಮಣಿಯ ಮೂಲಕ ಸರ್ಪ ನಿಯಂತ್ರಣ ಮಾಡ್ಬೋದು, ಮಂತ್ರದ ಮೂಲಕ ಮಾಡ್ಬೋದು, ಔಷಧದ ಮೂಲಕ ಮಾಡ್ಬೋದು. ಹಾಗೆ ಮಂತ್ರದ ಮೂಲಕವಾಗಿ ಸರ್ಪವನ್ನು ನಿಯಂತ್ರಣ ಮಾಡಿದಾಗ ಕಾಲು ಬಳಿ ಬಂದು ಬಿತ್ತು ಅದು ಸರ್ಪ. ಅದು ಆ ಸರ್ಪಕ್ಕೆ ಆಜ್ಞೆ ಮಾಡಿದರು ಸಂತರು, ಯಾರನ್ನೂ ಕಚ್ಚಬಾರದು ಇನ್ನು ಮುಂದೆ, ಆಜ್ಞಾಧಾರಕ ಅದು. ಅದರ ನಂತರ ಯಾರಿಗೂ ಕಚ್ಚಲಿಲ್ಲ ಸರ್ಪ. ಇದು ಕತೆ ಒಂದು ಹಂತ ಇದು. ಕೆಲವು ಕಾಲ ಕಳೆದು ಅದೇ ಸ್ಥಾನಕ್ಕೆ ಮತ್ತೆ ಸನ್ಯಾಸಿ ಆ ಸಂತರು ಬಂದಾಗ ಅವರಿಗೆ ಸರ್ಪದ ನೆನಪಾಯಿತು, ಎಲ್ಲಿ ಹೋಯ್ತದು ಅಂತ ಹೋದರು. ಅಲ್ಲಿ ಎಲ್ಲರೂ ಓಡಾಡ್ತಾ ಇದ್ದಾರೆ ಆರಾಮಾಗಿ, ಯಾರಿಗೂ ಭಯ ಇಲ್ಲ, ಏನೂ ಇಲ್ಲ ಅಂತ. ಅದು ಎಲ್ಲಿ ಹೋಯ್ತು ಅಂತ ಕಾಣ್ತಾ ಇಲ್ಲ ಅಂತ ಹುಡುಕಿದರು, ಎಲ್ಲೂ ಸರ್ಪದ ಸುಳಿವೇ ಇಲ್ಲ ಅಂತ. ಕೊನೆ ಕರೆದ್ರು. ಕರೆದಾಗ ಒಂದು ಬಿಲದ ಮಾರೆಯಿಂದ ನಿಧಾನ ಹೊರಗೆ ಬಂತಂತೆ. ಪೂರ್ತಿ ಬಡಕಲಾಗಿ ಹೋಗಿದೆ, ಮೈ ತುಂಬ ಗಾಯದ ಗುರುತುಗಳು, ಎಡೆಯಿಂದ ಬಾಲದವರೆಗೆ ಅಲ್ಲಲ್ಲಲ್ಲಲ್ಲಿ ಗಾಯದ ಗುರುತುಗಳು. ಈಗ ಸಾಯ್ತೇನೋ ಆಗ ಸಾಯ್ತಾನೆ ಅನ್ನೋ ಹಾಗಿದೆ. ಅದಕ್ಕೆ ಹರಿದು ಹೋಗುವಷ್ಟು ಕೂಡ ಶಕ್ತಿ ಇಲ್ಲ ಅಂತ ಸ್ಥಿತಿಯಲ್ಲಿದೆ. ಏನು ಕಥೆ, ಏನಾಯಿತು ನಿನಗೆ, ಯಾರಿಂಥ ಸ್ಥಿತಿ ತಂದರು ನಿನಗೆ ಅಂತ ಸಂತರು ಕೇಳಿದಾಗ ಅದಕ್ಕೆ ಆ ಸರ್ಪ ಹೇಳ್ತಂತೆ, ನೀವೇ ಕಾರಣ ಇದಕ್ಕೆ, ನಿಮ್ಮಿಂದಲೇ ಹೀಗಾಯಿತು, ನಿಮ್ಮ ಉಪದೇಶಕ್ಕೆ ನಾನು ಹೀಗಾದೆ ಅಂತ. ನಾನೇನು ಮಾಡಿದೆ ಅಂತ. ನೀವು ಯಾರನ್ನೂ ಕಚ್ಚಬೇಡ ಅಂತಂದರೆ ನಾನು ಯಾರನ್ನೂ ಕಚ್ಚಲಿಲ್ಲ, ಕಚ್ಚೋದನ್ನು ಬಿಟ್ಬಿಟ್ಟೆ. ಆಮೇಲೂ ಸ್ವಲ್ಪ ಹೆದರ್ತಾ ಇದ್ರು ನನಗೆ, ಹಳೆ ನೆನಪಲ್ಲಿ ಭಾಳ ಜನ ಕಚ್ಚಿದ್ನಲ್ಲ, ಹೆದರ್ತಾ ಇದ್ರು. ನಿಧಾನಕ್ಕೆ ಅವ್ರಿಗೆ ಗೊತ್ತಾಯ್ತು ನಾನು ಕಚ್ಚೋದಿಲ್ಲ ಅಂತ ಅರ್ಥ ಆಯ್ತು. ಅರ್ಥ ಆದಾಗ ಮೆಲ್ಲ ಅವರೆಲ್ಲ ಬಾಲ ಬಿಚ್ಚಿದ್ರು ಅಂತ. ನಾನು ಬಾಲ ಸುರುಳಿ ಸುತ್ತಿದ ಮೇಲೆ ಅವರೆಲ್ಲ ಬಾಲ ಬಿಚ್ಚಿದ್ರು. ಪರಿಣಾಮವಾಗಿ ದಿನಾ ಪೆಟ್ಟು, ಕಲ್ಲಲ್ಲಿ ಹೊಡೆದಿದ್ದೇನು, ಕೋಲಲ್ಲಿ ಹೊಡೆದಿದ್ದೇನು, ನಾನಾ ಪ್ರಕಾರದ ಹಿಂಸೆ, ಮೈಯೆಲ್ಲ ಅದ್ರ ಗುರ್ತ ಇರ್ತಕ್ಕಂಥದ್ದು ಅಂತ. ಈಗ ಆಹಾರಕ್ಕೆ ಹೊರಗೆ ಬರೋ ಸ್ಥಿತಿ ಕೂಡ ಇಲ್ಲ. ಯಾಕಂದರೆ ಎಷ್ಟೊತ್ತಿಗೆ ಯಾರು ಕೋಲ್ ತೊಗೊಂಬರ್ತಾರೋ ಕಲ್ಲು ತೊಗೊಂಬರ್ತಾರೋ ಅನ್ನೋ ಸ್ಥಿತಿ ಇದೆ. ಹಾಗಾಗಿ ನಿಮ್ಮನ್ನು ನೋಡಿ ಜೀವ ಬಿಡೋದಂತಿದೆ, ನಿನ್ನ ಸ್ವಲ್ಪ ಇನ್ನು ಹೆಚ್ಚು ಸಮಯ ಇಲ್ಲ ಏನು ನನಗೆ ಎಂಬುದಾಗಿ ಸರ್ಪ ಹೇಳ್ತು ಅಂತ. ಅದಕ್ಕೆ ಆ ಸನ್ಯಾಸಿಗಳು ಭಾಳ ಒಳ್ಳೆ ಪ್ರಶ್ನೆ ಕೇಳ್ತಾರೆ. ಆ ಗುರುಗಳು ಸರ್ಪವನ್ನು ಒಂದೇ ಪ್ರಶ್ನೆ ಕೇಳ್ತಾರೆ, ಆಯಿತು ನಿನಗೆ ಕಚ್ಚಬೇಡ ಅಂತ ಹೇಳಿದ್ದೆ, ಬುಸುಗುಟ್ಬೇಡ ಅಂತ ಹೇಳಿಲ್ಲ ಅಲ್ವಾ ಅಂತ, ಹೆಡೆ ಬಿಚ್ಚಬೇಡ ಅಂತ ಹೇಳಿಲ್ಲ ಅಲ್ವಾ, ಪೂತ್ಕರಿಸ್ಬೇಡ ಅಂತ ಹೇಳಿಲ್ಲ ಅಲ್ವಾ, ಕಚ್ಚಬೇಡ ಅಂತ ಹೇಳಿದ್ದು. ಕಚ್ಚಿದ್ರೆ ಜೀವಹಾನಿ, ಬುಸುಗುಟ್ಟಿದ್ರೆ ಜೀವಹಾನಿ ಇಲ್ಲ, ಪೂತ್ಕರಿಸಿದ್ರೆ ಹೆಡೆ ಬಿಚ್ಚಿದ್ರೆ ಜೀವಹಾನಿ ಇಲ್ಲ, ಯಾರಿಗೂ ತೊಂದರೆ ಇಲ್ಲ, ನಿನ್ನ ರಕ್ಷಣೆ ಆಗ್ತದೆ. ಯಾರದನ್ನು ಮಾಡಬೇಡ ಅಂತ ಹೇಳಿದ್ದು? ಹೌದಲ್ವಾ ಅಂತ ಆಯ್ತಂತೆ ಸರ್ಪಕ್ಕ. ಹೆಡೆ ಬಿಚ್ಚಬೋದಾಗಿತ್ತು, ನಾನು ಬುಸುಗುಡ್ಬೋದಾಗಿತ್ತು, ಆ ಕಡೆ ಈ ಕಡೆ ತಿರುಗ್ಬೋದಾಗಿತ್ತು, ಸರ್ಪದ ವಿವಿಧ ಭಂಗಿಗಳಿರ್ತದಲ್ಲ, ಭಯಪಡಿಸುವಂಥ ಭಂಗಿಗಳು, ಅದೆಲ್ಲ ಮಾಡ್ಬೋದಾಗಿತ್ತು, ಹೌದು ಅಂತ ಅನಿಸ್ತಂತೆ. ಆ ಸಂತರು ಹೋದ್ಮೇಲೆ ಯಥಾ ಪ್ರಕಾರ ದನಕಾಯಿ ಹುಡುಗರು ಕೋಲ್ ತಗೊಂಡ್ಬಂದ್ರಂತೆ. ಸರ್ಪ ಕಂಡು ಕೂಡಲೇ ಬುಸ್ ಅಂತಂತೆ ಹೆಡೆ ಬಿಚ್ಚಿ ಓಡೋದ್ರು ಎಲ್ಲ. ಇದನ್ನು ಯಾಕೆ ನಾವು ನೆನಪು ಮಾಡಿಕೊಂಡು ಅಂದರೆ, ಇಲ್ಲಿ ಕೋಪ ಇದೆ. ಸರ್ಪ ಹೆಡೆ ಬಿಚ್ಚಬೇಕಾದ್ರೆ, ಬುಸುಗುಡಬೇಕಾದ್ರೆ ಒಂದು ಪ್ರಮಾಣದ ಕೋಪ ಇಲ್ಲದೆ ಅದನ್ನು ಮಾಡೋಕ್ಕಾಗೋದಿಲ್ಲ. ಆದರೆ ಕೋಪ ನಿಯಂತ್ರಣದಲ್ಲಿದೆ, ಅದು ಅದು ಕಚ್ಚುತ್ತಾ ಇಲ್ಲ. ತನ್ನ ಕೋಪದಿಂದ ಬೇರೆಯವರಿಗೆ ಹಾನಿ ಆಗಬಾರ್ದು ಅಂತ, ಆದರೆ ತನ್ನ ರಕ್ಷಣೆ ಆಗಬೇಕು. ಕೋಪ ಇರುವುದು ಯಾಕೆಂದರೆ ಸ್ವರಕ್ಷಣೆಗೆ, ಅದು ಇನ್ನೊಬ್ಬರನ್ನ ಹಾನಿ ಮಾಡಲಿಕ್ಕೋಸ್ಕರ ಇರ್ತಕ್ಕಂಥದ್ದಲ್ಲ ಅದು ಅಂತ. ಹಾಗಾಗಿ ಆತ್ಮರಕ್ಷಣೆ ಆಗಬೇಕು, ಆದರೆ ಇನ್ನೊಬ್ಬರಿಗೆ ಹಾನಿ ಆಗಬಾರ್ದು ಅಂತ. ಹಾಗೆ ಎಷ್ಟು ಕೋಪ ಬರಬೇಕು, ಕೋಪ ಎಷ್ಟಿರಬೇಕು, ಎಷ್ಟಿರಬಾರ್ದು, ಕೋಪ ಬಂದಾಗ ನಾವೇನು ಮಾಡ್ತೇವೆ, ಮಾಡೋದಿಲ್ಲ, ಈ ವಿವೇಚನೆ ನಮ್ಮ ನಿಯಂತ್ರಣದಲ್ಲಿ ನಾವಿರ್ತಕ್ಕಂಥದ್ದು ಅಂತ. ಇದಿದ್ದರೆ ಕೋಪ ನಮಗೆ ಯಾವ ತೊಂದರೆಯನ್ನು ಕೂಡ ಮಾಡೋದಿಲ್ಲ. ಇದಿಲ್ಲ ಇದ್ದರೆ ತೊಂದರೆ ಮಾಡಿದ್ದೇ ನಿಶ್ಚಿತ. ಹಾಗಾಗಿ ಕೋಪವು ಬೇಡವು ಅಂದರೆ ಬೇಡ ಅಂತಲ್ಲ, ಬೇಕು ಅದು ಅಂತ. ಆಂಜನೇಯ ಹೇಳ್ತಾನಲ್ಲ, ಕೋಪವನ್ನು ನಿಗ್ರಹಿಸಿಕೊಳ್ಳುವ ಶಕ್ತಿ ಬೇಕು ಅಂತ ಆಂಜನೇಯ ಹೇಳಿದ್ದು. ಕೋಪ ಬೇಡ ಅಂತಲ್ಲ.
ನಿಗ್ರಹಿಸಿಕೊಳ್ಳುವ ಶಕ್ತಿ ಬೇಕು. ಯಾವುದು ಸಂಪೂರ್ಣ ದೋಷ ಅಂತಲ್ಲ. ಈಗ ಕೋಪದ ಪೂರ್ವಜರೆಲ್ಲ ಅಂತಂಥವ್ರು ಇದ್ದಾರೆ, ಇಂತಿಂಥವ್ರು ಇದ್ದಾರೆ, ಹೌದು, ಎಲ್ಲ ಹೌದು, ಆದರೆ ಅವರು ಕೂಡ ಬೇಕಾಗ್ತಾರೆ. ಈಗ ವಂಚನೆ ಇದೆ, ವಂಚನೆ, ಕಪಟ, ಕ್ರೋಧದ ತಾಯಿ ಅದು ನಿಕೃತಿ ಅಂದರೆ. ಕೃಷ್ಣ ಕಪಟ ನಾಟಕ ರಂಗ ಅಂತ ಅನ್ಸ್ಕೊಂಡಿಲ್ವಾ? ಕಪಟವನ್ನು ತೋರಿಸಿಲ್ವಾ ಕೃಷ್ಣ? ಬೇಕಾಗ್ತದೆ ಯಾವಾಗಲಾದ್ರು ಅಂತ. ಮಿಥ್ಯೆ, ಸುಳ್ಳು, ಸುಳ್ಳು ಹೇಳಲೇಬಾರದು. ಆದರೆ ಪಂಚಾನೃತಾನ್ಯಾಹುರಪಾತಕಾನಿ, ಐದು ಸಂದರ್ಭಗಳನ್ನ ಹೇಳ್ತಾರೆ. ಈ ಸಂದರ್ಭಗಳಲ್ಲಿ ಸುಳ್ಳು ಹೇಳಿದ್ರೆ ಪಾಪ ಅಲ್ಲ ಅದು ಅಂತ. ವಿವಾಹ ಕಾಲೇ ರತಿ ಸಂಪ್ರಯೋಗಿ ಪ್ರಾಣಾತ್ಯಯೇ ಸರ್ವಧನಾಪಹಾರೆ ವಿಪ್ರಸ್ಯ ಚಾರ್ಥೆ, ಹೀಗೆಲ್ಲ ಒಂದು ಪಠ್ಯ ಕೊಟ್ಟು ಈ ಸಂದರ್ಭದಲ್ಲಿ ಪಂಚಾನೃತಾನ್ಯಾಹುರಪಾತಕಾನಿ ಅಂತ. ಈಗ ಒಂದು ದೋಷ ಅಂತ ಮಾತ್ರಕ್ಕೆ ಯಾವಾಗಲೂ ದೋಷ ಅಂತಲ್ಲ, ಸೃಷ್ಟಿಯ ಒಂದು ಭಾಗ ಅದು, ಯಾವುದೋ ಸಂದರ್ಭಕ್ಕೆ ಬೇಕಾಗ್ಬೋದು ಅಂತ. ಕಾಮದಿಂದ ಗೋಪಿಯರು ಮುಕ್ತಿಯನ್ನು ಪಡೆದರು ಅಂತ. ಮತ್ಸರದಿಂದ ಗೋಪಿಯರು ಮುಕ್ತಿಯನ್ನು ಪಡೆದರು. ಪರಸ್ಪರ ಮತ್ಸರದಿಂದಲೇ, ಕೃಷ್ಣನ ವಿಷಯದಲ್ಲಿ ಪರಸ್ಪರರ ಮೇಲೆ ಮತ್ಸರ ಅವರಿಗೆ, ಅದರಿಂದಲೇ ಅವರಿಗೆ ಮುಕ್ತಿಗೆ ಹೋಗಲಿಕ್ಕೆ ತುಂಬ ಸುಲಭ ಆಯಿತು ಅಂತ ಕೇಳ್ತೇನೆ. ದ್ವೇಷದಿಂದ ಕಂಸ, ಕಂಸ ಭಯದಿಂದ ಮುಕ್ತಿಯನ್ನು ಪಡೆದ, ಶಿಶುಪಾಲ ದ್ವೇಷದಿಂದ ಮುಕ್ತಿಯನ್ನು ಪಡೆದ, ಹಿರಣ್ಯಕಶಿಪು ದ್ವೇಷದಿಂದ ಮುಕ್ತಿಯನ್ನು ಪಡೆದ. ದ್ವೇಷ ಏನ್ ಮಾಡ್ತು ಅಂದ್ರೆ ನಿರಂತರ ಹರಿಸ್ಮರಣೆ ಮಾಡುವಾಗ ಮಾಡಿದೆ. ಹಾಗೆ ಭಯ ಕಂಸನಿಗೆ ನಿರಂತರ ಕೃಷ್ಣ ಸ್ಮರಣೆ ಮಾಡುವಂತೆ ಮಾಡಿದೆ. ಸಾಯುವ ತನಕ ಕೃಷ್ಣ ಸ್ಮರಣೆ, ಸ್ವಪ್ನದಲ್ಲಿ ಕೂಡ ಕೃಷ್ಣನೇ ಅವನಿಗೆ, ಕಂಸನಿಗೆ ಅಂತ. ಮಾರೀಚನಿಗೆ ರಾಮನ ಭಯ, ಅದರಿಂದ ಅವನಿಗೆ ಮಾರೀಚನಿಗೆ ಮುಕ್ತಿ ಉಂಟಾಯಿತು. ನಿರಂತರ ರಾಮಸ್ಮರಣೆ, ನಿರಂತರ ರಾಮಸ್ಮರಣೆ. ವೃಕ್ಷೇ ವೃಕ್ಷೇ ಚ ಪಶ್ಯಾಮಿ ಚೀರಕೃಷ್ಣ ಜನಾಂಬರಂ. ಕಾಡಿನ ಒಂದೊಂದು ಮರದಲ್ಲಿ ಕೂಡ ನಾರುಡೆಯುಟ್ಟ ಜಟಾಮಂಡಲಧಾರಿಯಾದ ಧನುರ್ಧಾರಿಯಾದ ರಾಮನ ರೂಪ ಮಾರೀಚನಿಗೆ ಗೋಚರಿಸ್ತಾ ಇತ್ತು. ಯಾಕಂದ್ರೆ ಭಯ, ಪೆಟ್ಟು ತಿಂದಿದ್ದು ಹಿಂದೆ. ರಾದಿಂದ ಶುರುವಾಗುವ ಯಾವ್ದಾದ್ರು ಶಬ್ದ ಹೇಳಿದ್ರೆ ಭಯ ಆಗ್ತಿತ್ತಂತೆ ಮಾರೀಚನಿಗೆ. ಅವನೇ ಹೇಳ್ಕೊಳ್ತಾನೆ, ರಕಾರಾದೀನಿ ನಾಮಾನಿ ರೇಖಾ ಐತಿ ರಥ ಐತಿ. ರಥ ಅಂದ್ರೆ ಭಯ, ರೇಖಾ ಅಂದ್ರೆ ಭಯ, ರಾ ಇದೆಯಲ್ಲ, ರಾ ಕಂಡ್ರೆ ಭಯ ಅವನಿಗೆ ಅಂತ. ಅಂದ್ರೆ ಎಷ್ಟರ ಮಟ್ಟಿಗೆ ರಾಮನ ಭೀತಿ ಅವನನ್ನ ಆವರಿಸಿತ್ತು ಮಾರೀಚನನ್ನು ಅಂದ್ರೆ, ಅದು ಫಲವಾಗಿ ಅವನು ಪುಣ್ಯಾತ್ಮನಾಗಿ ಬಿಡ್ತಾನೆ, ಅವನಿಗೆ ಮುಕ್ತಿ ಸಿಗ್ತದೆ ಮಾರೀಚನಿಗೆ. ಹಾಗಾಗಿ ಇವು ಯಾವ ಯಾವವನ್ನು ಕೂಡ ದೋಷ ಅಂತ ಇದನ್ನು ಲೇಬಲ್ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ. ಎಲ್ಲಿ ಬೇಕು ಅಲ್ಲಿ ಬೇಕು, ಎಷ್ಟು ಬೇಕು ಅಷ್ಟು ಬೇಕು. ಈಗ ಒಂದು ಊಟ ಅಂತಂದ್ರೆ ಊಟದಲ್ಲಿ ಇದು ಖಾರ ಬೇಡವಾ, ಊಟದಲ್ಲಿ ಮೆಣಸಿನಕಾಯಿ ಬೇಡವಾ, ಅಥವಾ ಮೆಣಸಿನ ಕಾಳು ಬೇಡವಾ, ಕಾಳು ಮೆಣಸು ಬೇಡವಾ ಊಟದಲ್ಲಿ? ಬೇಕು. ಹಾಗಂತ ಅದನ್ನೇ ಊಟ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಒಂದಷ್ಟು ಮೆಣಸಿನಕಾಯಿನ ಎಲೆಯಲ್ಲಿ ಹಾಕೊಂಡು ಕೂತ್ಕೊಂಡು ತಿಂತ ತಿನ್ಲಿಕ್ಕೆ ಸಾಧ್ಯವಾ? ತಿಂದು ಬದುಕಲಿಕ್ಕೆ ಸಾಧ್ಯವಾ? ಯಾರಿಗಾದ್ರೂ ಸಾಧ್ಯವೇನೋ, ಆದರೆ ಎಲ್ರಿಗೂ ಸಾಧ್ಯ ಅಲ್ಲ ಅದು, ಹೆಚ್ಚಿನವರಿಗೆ ಸಾಧ್ಯ ಅಲ್ಲ, ಸಾಧುವು ಕೂಡ ಅಲ್ಲ ಅದು.
ಹಾಗಂತ ಮೆಣಸಿನಕಾಯಿಯನ್ನು ಬ್ಯಾನ್ ಮಾಡಬೇಕು ಅಂತಿಲ್ಲ, ಅಥವಾ ಮೆಣಸಿನ ಕಾಳನ್ನು ಬ್ಯಾನ್ ಮಾಡಬೇಕು ಅಂತಿಲ್ಲ, ಅದು ಪ್ರಮಾಣ ಇದೆ. ಮತ್ತು ಯಾವಾಗ ಅಂತಿದೆ. ಕೆಲವು ಸಂದರ್ಭದಲ್ಲಿ ವೈದ್ಯರು ಹೇಳ್ತಾರೆ ಬೇಡ ಅಂತ, ಇನ್ನೊಂದು ವಾರ ಬೇಡ, ಹದಿನೈದು ದಿನ ಬೇಡ, ಬೇಡ ಅಂತಾಗ ಬೇಡ, ಸ್ವಲ್ಪ ಮಾತ್ರ ಬಳಸಿ. ಉಪ್ಪು ಬೇಡವಾ ಅಂದ್ರೆ ಬೇಕು, ಉಪ್ಪನ್ನೇ ತಿಂದು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟು ಬೇಕು ಅಷ್ಟು ಬೇಕು, ಯಾವಾಗ ಬೇಕು ಆವಾಗ ಬೇಕು ಅಂತ. ಏನೋ ಒಂದು ಪಥ್ಯ ಹೇಳ್ತಾರೆ ವೈದ್ಯರು, ರೋಗ ಬಂದಿದೆ ಆಗ ಉಪ್ಪನ್ನು ಬಳಸೋದಲ್ಲ. ಬಿ ಪಿ ಜೋರಾಯಿತು, ಉಪ್ಪು ಕಡಿಮೆ ಮಾಡಿ ಅಂತ ಹೇಳ್ತಾರೆ. ಇಲ್ಲ ಉಪ್ಪು ತಿಂದೇ ತಿಂತಾನೆ ಅಂದರೆ ಬಿ ಪಿ ನಿನ್ನನ್ನು ತಿಂತದೆ ಆಮೇಲೆ ಅಂತ, ಅದಕ್ಕೆ ಉತ್ತರ ಅಷ್ಟೇ ಅಂತ. ಹೀಗೆ ಕೋಪವೂ ಕೂಡ ಅಂತ. ಇದನ್ನು ನಾವು ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕು. ಇಟ್ಕೊಂಡಾಗ ಅದು ದೊಡ್ಡ ಗುಣವಾಗಿ ಪರಿಣಮಿಸ್ತದೆ. ಹಾಗಾಗಿ ಅಂತಿಮವಾಗಿ ಈ ಕ್ರೋಧದ ವಿಷಯವನ್ನು ಉಪಸಂಹಾರ ಮಾಡುವಾಗ ಅದು ಗುಣವೋ ದೋಷವೋ ಅಂದರೆ ನಿಯಂತ್ರಣದಲ್ಲಿದ್ದಾಗ ಗುಣ, ಅದರ ನಿಯಂತ್ರಣದಲ್ಲಿ ನಾವಿದ್ದಾಗ, ಕ್ರೋಧದ ಕೈಗೆ ನಾವು ಸಿಟ್ಟಿಗೆ ಬುದ್ಧಿ ಕೊಟ್ಟ ಅಂತ ಹಾಗಾದಾಗ ಅದು ದೋಷ. ಬೇಕು, ಆದರೆ ನಿಯಂತ್ರಣದಲ್ಲಿ ಬೇಕು. ನಾಯಿ ಇದ್ದಂತೆ, ಬೆಂಕಿ ಇದ್ದಂತೆ, ಬೆಂಕಿ ಬೇಕು, ಅಡುಗೆ ಮನೆ ಒಲೆಯಲ್ಲಿ ಬೇಕು, ಬಚ್ಚಲ ಮನೆ ಒಲೆಯಲ್ಲಿ ಬೇಕು, ದೇಹದಲ್ಲೂ ಕೂಡ ಅಗ್ನಿ ಬೇಕು. ಅಗ್ನಿ ಇಲ್ಲದಿದ್ರೆ ತಿಂದದ್ದು ಜೀರ್ಣ ಆಗೋದೇ ಇಲ್ಲ. ಅಗ್ನಿಯೇ ಜೀರ್ಣ ಮಾಡ್ತಕ್ಕಂಥದ್ದು. ದೇಹ ಪೂರ್ತಿ ತಣ್ಣಗಾಯಿತು ಅಂದರೆ ಅದಕ್ಕೆ ಒಂದೇ ಅರ್ಥ, ಅದಕ್ಕೆ ಇಲ್ಲ ಅವನು ಅಂತ, ಅಸಾಮಿ ಹೋಗಿ ಆಗಿದೆ ಅಂತ. ಹಾಗಾಗಿ ಬೇಕು ಅದು. ಆದರೆ ಬಿಸಿ ಜಾಸ್ತಿ ಆದರೆ, ಒಂದು ಎರಡು ಡಿಗ್ರಿ ಜಾಸ್ತಿ ಆದರೂ, ಒಂದು ಡಿಗ್ರಿ ಜಾಸ್ತಿ ಆದರೂ ಡಾಕ್ಟ್ರು ಸಲಹೆ ಕೊಡ್ತಾರೆ ನಿಮ್ಗದು ಅಂತ ಪರಿಸ್ಥಿತಿ ಬರ್ತದೆ ಅಂತ. ಇನ್ನೂ ಜಾಸ್ತಿ ಆದರೆ ತಣ್ಣೀರು ಪಟ್ಟಿ ಹಾಕ್ತಾರೆ, ಕಡಿಮೆ ಆಗಬೇಕು ಅದು ಅಂತ, ಬಿಸಿ ಕಡಿಮೆ ಆಗಬೇಕು ಅಂತ. ಹಾಗಂತ ಪೂರ್ತಿ ಕಡಿಮೆ ಆಗ್ಬಿಡೋದಾ, ತಣ್ಣಗಾಗ್ಬಿಡೋದ ಪೂರ್ತಿ ಅಲ್ಲ ಅಲ್ವಾ ಅಂತ. ಹಾಗೆ ಬೆಂಕಿ ಕೂಡ ಹಾಗೆ, ಬಚ್ಚಲ ಮನೆ ಒಲೆಯಲ್ಲಿದೆ, ಬಚ್ಚಲು ಮನೆಗೆ ಅಲ್ಲ, ಬಚ್ಚಲು ಮನೆಗೆ ಬೆಂಕಿ ಹಚ್ಚಿಬಿಡೋದ, ಅಡುಗೆ ಮನೆಯಲ್ಲಿ ಒಲೆಯಲ್ಲಿದೆ, ಅಡುಗೆ ಮನೆಗೆ ಬೆಂಕಿ ಹಚ್ಚೋದಲ್ಲ ಅಂತ. ಹಾಗೆ ನಾವು ಕೋಪವನ್ನು ಎಷ್ಟು ಮಾಡಬೇಕು ಅಂದ್ರೆ ನಾವೇ ಹೊತ್ತು ಹುರಿದು ಹೋಗೋದಲ್ಲ ಅಂತ. ನಮ್ಮೊಳಗೆ ಅದು ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ, ಅದು ಬೇಕಾದಷ್ಟು ಪ್ರಮಾಣದಲ್ಲಿ ಪ್ರಯೋಗ ಆಗಬೇಕು. ಅದು ಯಾವ ಸಂದರ್ಭ, ಯಾವ ವ್ಯಕ್ತಿ, ಯಾವ ಸನ್ನಿವೇಶ ಅನ್ನೋದು ನೋಡಿ ಎಷ್ಟು ಬೇಕೋ ಅಷ್ಟು ಪ್ರಯೋಗ ಆಗೋದಾದರೆ ಅದು ತುಂಬ ಒಳ್ಳೆಯ ಸಾಧನ. ಚೂರಿ ಇದ್ದಂತೆ, ಆಯುಧಗಳಿದ್ದಂತೆ, ಬೇಕಾದಾಗ ಬಳಕೆ ಆಗ್ತವೆ ಅವು. ಎಷ್ಟು ಬೇಕೋ ಅಷ್ಟು, ಹೇಗೆ ಬೇಕು ಹಾಗೆ. ವೈದ್ಯರು ಆಯುಧಗಳನ್ನು ಬಳಕೆ ಮಾಡ್ತಾರೆ, ಶಸ್ತ್ರಚಿಕಿತ್ಸೆ ಮಾಡ್ತಾರೆ, ಕೊಯ್ತಾರೆ, ಕತ್ತರಿಸ್ತಾರೆ, ಯಾವುದೋ ಒಂದು ಅಂಗವನ್ನು ಕತ್ತರಿಸಿ ಬಿಸಾಡ್ತಾರೆ ಕೂಡ, ಶರೀರದಿಂದ ಬೇರ್ಪಡಿಸ್ತಾರೆ ಕೂಡ. ಒಂದು ಸರಿ ಇಲ್ಲದೆ ಇದ್ದಾಗ, ದೋಷವಾಗಿದ್ದಾಗ, ಗಡ್ಡೆ ಆದಾಗ ಕತ್ತರಿಸಿ ಹೊರಗೆ ಹಾಕ್ತಾರೆ. ಬೇಕು. ಹಾಗಂತ ಚೂರಿಯನ್ನು ಹೇಗೆ ಹೇಗೋ ಬಳಸೋದಲ್ಲ ಅಂತ ನಮ್ಮ ಉಪಾಧ್ಯಾಯರ ಆ ಮಾತನ್ನು ನೆನಪು ಮಾಡ್ಕೊಳ್ತೇವೆ. ರಾಮಭದ್ರಾಚಾರ್ಯರು ಹೇಳ್ತಾ ಇದ್ರು ಪದೇ ಪದೇ, ಹಣ್ಣು ಕೊಯ್ಯುವ ಚೂರಿಯಿಂದ ಕಣ್ಣನ್ನು ಕೊಯ್ಯಬಹುದು ಅಂತ. ಬುದ್ಧಿ ನಮಗೆ ಬೇಕು ಅಂತ, ಚೂರಿಯನ್ನು ಹೇಗೆ ಬಳಸಬೇಕು ಅನ್ನೋದು. ಹುಚ್ಚನ ಕೈಯಲ್ಲಿ ಚೂರಿ ಕೊಡಬಾರ್ದು ಅಂತ, ಯಾಕೆಂದರೆ ನಿಯಂತ್ರಣ ಇಲ್ಲ, ನಿಯಂತ್ರಣ ಇಲ್ಲ, ಅವನ ಕೈಯಲ್ಲಿ ಚೂರಿ ಕೊಡಬಾರ್ದು. ಹಾಗೆ ಹುಚ್ಚನ ಕೈಯಲ್ಲಿ ಕೋಪವನ್ನು ಕೂಡ ಕೊಡಬಾರ್ದು.
ಈಗ ನಮ್ಮ ಹುಚ್ಚ ಅಂದ್ರೆ ಯಾರು? ನಿಯಂತ್ರಣ ಇಲ್ಲ ಅಂತ, ಬುದ್ಧಿ ನಿಯಂತ್ರಣದಲ್ಲಿ ಇಲ್ಲ ಅಂತ. ನಾವು ನಮ್ಮ ನಿಯಂತ್ರಣದಲ್ಲಿ ಇಲ್ಲದೆ ಇದ್ದರೆ ಕೋಪ ನಮಗಾಗ ದೊಡ್ಡ ಶತ್ರುವಾಗಿ ಪರಿಣಮಿಸ್ತದೆ. ಅದನ್ನು ನಾವು ಈ ಸಮಯದಲ್ಲಿ ಉಲ್ಲೇಖ ಮಾಡಿ ರಾಮನಲ್ಲಿ ನಾವೆಲ್ಲ ಸೇರಿ ಸಂಪ್ರಾರ್ಥನೆ ಮಾಡೋಣ. ಕ್ರೋಧ ಕೊಡು, ಕ್ಷಮೆಯನ್ನೂ ಕೊಡು, ಆದರೆ ಪಕ್ಕದಲ್ಲಿ ಆ ನಿನ್ನ ಆ ಮಹಾಗುಣವನ್ನು, ಆ ನಿಯಂತ್ರಣದ ಮಹಾಗುಣವನ್ನು, ಸಂಯಮದ ಮಹಾಗುಣವನ್ನು, ಒಳ್ಳೊಳ್ಳೆ ಕುದುರೆಗಳು ಆದರೆ ಕಡಿವಾಣ ಕೈಯಲ್ಲಿರಬೇಕು ಅಂತ ಒಂದು ಆ ಕಡಿವಾಣವನ್ನು ಕೊಟ್ಟು ಇದೆಲ್ಲವನ್ನು ಕೊಡು ಎಂಬುದಾಗಿ ರಾಮನಲ್ಲಿ ಪ್ರಾರ್ಥನೆ ಮಾಡಿದರೆ ಅದು ನಮಗೆ ಬಹುದೊಡ್ಡ ವರವಾಗಿ ಬಂದಿತ್ತು. ಕೆಲವರಿಗಂತೂ ಈ ವರ ಬಂದರೆ ಅವ್ರ ಮನೆಯವರಿಗೆಲ್ಲ ವರ ಆಗ್ಬಿಡ್ತದೆ ಅಂತ. ಏನಾದ್ರು ಮಾಡಿ ಸಿಟ್ಟನ್ನು ಕಡಿಮೆ ಕಡಿಮೆ ಮಾಡಿಕೊಡಿ ಅಂತ ಮತ್ತೆ ಬರ್ತಾ ಇರ್ತಾರೆ. ವೈದ್ಯರ ಹತ್ರ ಬೇರೆ ಬೇರೆ ಥರದಲ್ಲಿ ಬರ್ತಾರೆ, ಇಲ್ಲಿ ಬರೋ ಜನ ಇನ್ನು ಬೇರೆ ಬೇರೆ ರೀತಿಯಲ್ಲಿ ಬರ್ತಾ ಇರ್ತಾರೆ. ಇಂಥದಕ್ಕೆಲ್ಲ ಚಿಕಿತ್ಸೆ ಕೇಳ್ತಾ ಚಿಕಿತ್ಸೆ ಕೇಳ್ತಾ ಇರ್ತಾರೆ ಅವರು. ಏನಂದ್ರೆ ನಮ್ಮ ಯಜಮಾನರು ಸಿಟ್ಟೊಂದು ಕಡಿಮೆ ಮಾಡಿಕೊಡಿ, ಮಗನ ಸಿಟ್ಟೊಂದು ಕಡಿಮೆ ಮಾಡಿಕೊಡಿ ಅಂತ ಹೀಗೆಲ್ಲ ಬರ್ತಕ್ಕಂಥವ್ರು ನಾವು ಕಾಣ್ತಾ ಇರ್ತೇವೆ. ನಾವು ನಾವು ಹೇಳ್ತಾ ಇರ್ತೇವೆ, ಯಜಮಾನರು ಸಿಟ್ಟು ನಿನ್ನ ಕೈಯಲ್ಲೇ ಇದೆ ಅಂತ. ಯಾಕೆಂದರೆ ನೀನು ಖಾರ ಹೆಚ್ಚಾಗ್ತಾ ಬಂದರೆ ಅಡುಗೆಯಲ್ಲಿ ಅವನ ಸಿಟ್ಟು ಹೆಚ್ಚಾಗ್ತಾ ಹೋಗ್ತದೆ. ಸ್ವಲ್ಪ ಖಾರ ಕಡಿಮೆ ಮಾಡಿದರೆ ಸಿಟ್ಟು ಕೂಡ ಕಡಿಮೆ ಆಗ್ತದೆ ಅಂತ. ಈ ಈ ಅಡುಗೆಯ ರಸಕ್ಕೂ ಮತ್ತು ಅದಕ್ಕೂ ಭಾಳ ಸಂಬಂಧ ಅಂತ. ಒಗರಿಂದ ಮಾತ್ಸರ್ಯ, ಸಿಹಿಯಿಂದ ಪ್ರೀತಿ, ಅಥವಾ ಖಾರದಿಂದ ಕ್ರೋಧ, ಹುಳಿಯಿಂದ ಮದ. ಏನು ಹುಳಿ ಅವನಿಗೆ, ಎಷ್ಟು ಹುಣಸೆ ಹಣ್ಣು ಅವನಿಗೆ ಅಂತ ಹೇಳ್ತಾರಲ್ವ, ಅದು ಹುಳಿಯಿಂದ ಬರ್ತಕ್ಕಂಥದ್ದು. ಆ ರಸಕ್ಕೂ ಅದಕ್ಕೂ ಆ ಭಾವಕ್ಕೂ, ರಸಭಾವಗಳು ಅಂತ ಹೇಳ್ತಾರಲ್ಲ, ರಸಕ್ಕೂ ಭಾವಕ್ಕೂ ಇರ್ತಕ್ಕಂಥ ಒಂದು ಬಾಂಧವ್ಯ ಅದು. ಅದಕ್ಕೆ ಹೆಣ್ಮಕ್ಳು ಏನು ಹೇಳ್ತಾರೆ ಅಂದರೆ, ಖಾರ ಕಮ್ಮಿ ಹಾಕಿದ್ರೆ ಸಿಟ್ಟು ಮಾಡ್ತಾರೆ ಅಂತ. ಕಮ್ಮಿ ಯಾಕೆ ಹಾಕಿದೆ ಖಾರವನ್ನು, ಜಾಸ್ತಿ ಹಾಕೊಂಡು ಸಿಟ್ಟು ಮಾ ಅದಕ್ಕೆ ಮತ್ತೆ ಸಿಟ್ಟು ಮಾಡ್ತಾರೆ ಮತ್ತೆ ಅಂತ ಹೀಗೆಲ್ಲ ಹೇಳೋದುಂಟು. ಅನೇಕ ಸಂಗತಿಗಳನ್ನ ಅವಲಂಬಿಸಿರ್ತದೆ ಅಂತ. ಒಂದು ಕ್ರೋಧ ನಿಯಂತ್ರಣಕ್ಕೆ ಬರಬೇಕು ಅಂದರೆ ತಕ್ಕಂಥ ಆಹಾರ, ವಿಹಾರ, ವ್ಯವಹಾರ ಎಲ್ಲ ಬೇಕಾಗ್ತದೆ ಅಂತ. ಅಷ್ಟು ಮೆಣಸಿನಕಾಯಿ ತಿಂದರೆ ಎಲ್ಲರೂ ಹೋಗ್ಬೇಕಲ್ಲ, ಅದು ಎಲ್ಲಿ ಹೋಗ್ಬೇಕು ಅದು ಅಂತ, ಯಾವ್ದಾದ್ರು ರೀತಿಯಿಂದ ಹೊರಗಡೆ ಹೋಗ್ಬೇಕು ಅದು. ಹೇಗೆ ಹೊರಗೆ ಹೋಗ್ಬೇಕು ಅದು ಅಂದ್ರೆ ಹೀಗೆ ಹೊರಗೆ ಹೋಗ್ತಕ್ಕಂಥದ್ದು, ಹೊತ್ತಿ ಉರಿದೇ ಹೊರಗೆ ಹೋಗ್ತಕ್ಕಂಥದ್ದು ಅಂತ. ಹಾಗಾಗಿ ಬದುಕನ್ನು ಸಂಯಮದಲ್ಲಿ ಇಟ್ಕೊಳ್ಳೋಣ ಎಂಬುದಾಗಿ ಹಾರೈಸಿ ನಿಮ್ಮೆಲ್ಲರನ್ನೂ ಪ್ರೀತಿಯಿಂದ ಆಶೀರ್ವದಿಸ್ತೇವೆ. ನಾವೆಲ್ಲ ರಾಮನ ಕೃಪೆಯನ್ನು ಬೇಡೋಣ ಮತ್ತು ರಾಮನಂತಾಗೋಣ. ರಾಮನಂತಾಗಲು ರಾಮನ ಆಶೀರ್ವಾದವನ್ನು ಪ್ರಾರ್ಥನೆ ಮಾಡೋಣ. ಇಂದಿನ ಭಿಕ್ಷಾ ಸೇವೆ ಹವ್ಯಕ ಮಹಾಸಭೆ ವತಿಯಿಂದ ನೆರವೇರಿರ್ತಕ್ಕಂಥದ್ದು. ಇಡೀ ಮಹಾಸಭೆ ನಮ್ಮ ಮುಂದೆ ಇದೆ. ಸಮಾಜದ ಉದ್ಧಾರಣಕ್ಕಾಗಿ ನಿರಂತರ ಪ್ರಯತ್ನಶೀಲರಾಗಿರ್ತಕ್ಕಂಥ ಒಂದು ತಂಡ ಅದು. ನಾವೆಲ್ಲ ನಮ್ಮ ನಮ್ಮ ಬಗ್ಗೆ ಯೋಚನೆ ಮಾಡ್ತಾ ಇರ್ತೇವೆ, ಪಾಪ ಅವರು ಸಮಾಜದ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾರೆ. ಸಮಾಜಕ್ಕೆ ತಮ್ಮ ಬದುಕಿನ ಒಂದು ಭಾಗವನ್ನು ಮೀಸಲಾಗಿಡ್ತಾರೆ. ಈಗ ನಮ್ಮ ಅಧ್ಯಕ್ಷರು ಅಂತ ಅಂದ್ಕೊಳ್ಳಿ, ಒಂದು ಕ್ಷಣ ಪುರುಸೊತ್ತಿಲ್ಲ, ಆದರೆ ಗಂಟೆ ಗಂಟೆಯನ್ನು ಇದಕ್ಕೆ ಹಾಕ್ತಾ ಇರ್ತಾರೆ. ಹಾಗೆ ಅನೇಕರು ಅಲ್ಲಿ ಪದಾಧಿಕಾರಿಗಳೆಲ್ಲ ಹಾಗೆ. ನಮ್ಮ ವೇಣು ವಿಘ್ನೇಶ ಲೆಕ್ಕ ಪರಿಶೋಧಕರು, ಅವರಿಗೂ ಒಂದು ಕ್ಷಣವೂ ಕೂಡ ಬಿಡುವಿಲ್ಲ. ಇಡೀ ಪದಾಧಿಕಾರಿಗಳು ಹಾಗೆ ಇರ್ತಕ್ಕಂಥವ್ರು. ಮತ್ತು ಕೆಲಸಕ್ಕೆ ಬರದಿರೋರಲ್ಲಿ ಬರ್ಲಿಕ್ಕೆ ಸಾಧ್ಯ ಇಲ್ಲ, ಬಂದರೆ ಉಪಯೋಗವೂ ಇಲ್ಲ ಸಮಾಜಕ್ಕೆ. ಯಾರು ತುಂಬ ಬ್ಯುಸಿ ಇರ್ತಕ್ಕಂಥವ್ರು, ತುಂಬ ಪ್ರಯತ್ನಶೀಲರು ಅಂಥವ್ರು ಬರಬೇಕಾಗ್ತದೆ. ಇವರುಗಳ ಸಮಾಜ ಹಿತ ಚಿಂತನೆಯನ್ನು ನಾವೆಲ್ಲ ಗುರುತಿಸೋಣ ಮತ್ತು ಅವರಿಗೆ ಅವರ ಸಮಾಜೋದ್ಧಾರಣದ ಪ್ರಯತ್ನದಲ್ಲಿ ಕೈ ಜೋಡಿಸೋಣ, ನಾವೆಲ್ಲ ಸಹಕಾರ ನೀಡೋಣ ಎಂಬುದಾಗಿ ಅಪೇಕ್ಷೆ ಪಟ್ಟು ಹವ್ಯಕ ಮಹಾಸಭೆಗೆ ವಿಶೇಷ ಆಶೀರ್ವಾದಗಳು. ಹವ್ಯಕ ಮಹಾಸಭೆಯ ಮೂಲಕ ಸರ್ವ ಸಮಾಜಕ್ಕೆ, ಹವ್ಯಕ ಸಮಾಜಕ್ಕೆ, ಹವ್ಯಕ ಸಮಾಜ ಅಂದ್ರೇನು, ಇಡೀ ಸಮಸ್ತ ಸಮಾಜಕ್ಕೆ ಅವರು ಒಳಿತನ್ನು ಹರೈಸ್ತಕ್ಕಂಥವ್ರು, ಒಳಿತನ್ನು ಮಾಡ್ತಕ್ಕಂಥವ್ರು. ಹಾಗಾಗಿ ಹವ್ಯಕ ಮಹಾಸಭೆ ಮೂಲಕ ಹವ್ಯಕ ಸಮಾಜಕ್ಕೆ, ಹವ್ಯಕ ಸಮಾಜದ ಮೂಲಕ ಸರ್ವ ಸಮಾಜಕ್ಕೆ ಈ ಸಂದರ್ಭದಲ್ಲಿ ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ. ಇಂದು ಒಂದು ವಿಶೇಷ ಅಂದರೆ ಮುಕ್ರಿ ಸಮಾಜದ ಪಾದಪೂಜೆ ಇದೆ. ಎಂಥ ಒಂದು ಒಂದು ಕಾಂಬಿನೇಷನ್ ಅಂದರೆ ಇವತ್ತಿನದ್ದು ಹವ್ಯಕ ಮಹಾಸಭೆಯ ಗುರುಭಿಕ್ಷಾ ಸೇವೆ, ಅದೇ ದಿನ ಅದೇ ಮುಕ್ರಿ ಸಮಾಜದ ವತಿಯಿಂದ ಇಂದು ಪಾದಪೂಜೆ ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ದಾರೆ. ಮುಕ್ರಿ ಸಮಾಜದ ಬಂಧುಗಳು ಕೂಡ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ದಾರೆ. ಒಂದು ಕಾಲದಲ್ಲಿ ಬಹಳ ದೂರ ಇದ್ದ ಒಂದು ಸಮಾಜ ಇದ್ದ ಅಂದರೆ ಆ ಸಾಮಾಜಿಕ ವ್ಯವಸ್ಥೆಯ ಒಂದು ಕಾರಣದಿಂದಲಾಗಿ, ಆದರೆ ಇವತ್ತು ಅವರು ಗುರುಪೀಠಕ್ಕೆ ಅತ್ಯಂತ ಹತ್ತಿರ ಇದ್ದು ವಿಧ ವಿಧವಾಗಿ ಸೇವೆಯನ್ನು ಮಾಡ್ತಾ ಇದ್ದಾರೆ, ಆಶೀರ್ವಾದಗಳನ್ನು ಕೂಡ ಪಡ್ಕೊಳ್ತಾ ಇದ್ದಾರೆ. ಮುಕ್ರಿ ಸಮಾಜಕ್ಕೂ ಕೂಡ ವಿಶೇಷ ಆಶೀರ್ವಾದಗಳು. ನಿಮ್ಮ ಜೊತೆಗೆ ರಾಮಚಂದ್ರಾಪುರ ಮಠ ಇದೆ ಮಾತ್ರ ಅಲ್ಲ, ನಮ್ಮ ಅಧ್ಯಕ್ಷರು ಹೇಳ್ತಾ ಇದ್ದಾರೆ ನಿಮ್ಮ ಜೊತೆಗೆ ಹವ್ಯಕ ಸಮಾಜ ಕೂಡ ಇದೆ ಅಂತ. ಸಾಮಾನ್ಯವಾಗಿ ಈ ಪ್ರದೇಶ ಕೂಡ ಹಾಗೆ ಮುಕ್ರಿಗಳು ಇರುವಂಥದ್ದು ಈ ನಮ್ಮ ಕುಮಟಾ ಸುತ್ತಮುತ್ತಲೇ ಇರ್ತಕ್ಕಂಥದ್ದು, ಕುಮಟಾ ಹೊನ್ನಾವರ ಈ ಪರಿಸರದಲ್ಲಿ ಇರ್ತಕ್ಕಂಥದ್ದು, ಮುಖ್ಯವಾಗಿ ಕುಮಟಾ ಪರಿಸರದಲ್ಲೇ ಇರ್ತಕ್ಕಂಥದ್ದು ಹೆಚ್ಚಾಗಿ. ಇನ್ನು ಆ ಕಡೆ ಈ ಕಡೆ ಇಲ್ಲಿಂದಲೇ ಹೋಗಿ ಹರಡಿರ್ತಕ್ಕಂಥದ್ದು. ಇಲ್ಲಿ ನೋಡಿದರೆ ಸಾಮಾನ್ಯವಾಗಿ ಹವ್ಯಕರ ಬದುಕಿನ ಜೊತೆಗೆ ಹಾಸುಹೊಕ್ಕಾಗಿ ಬೆರೆತ ಬೆರೆತು ಹೋಗಿರ್ತದೆ ಅವರ ಬದುಕು ಕೂಡ ಅಂತ. ಆ ಥರದ್ದನ್ನು ನಾವು ವಿಶೇಷವಾಗಿ ಕಾಣ್ತೇವೆ. ಹಾಗಾಗಿ ಅದಕ್ಕಾಗಿ ಬಹುಶಃ ಇಂದು ಈ ರೀತಿ ಕೂಡ ಬಂದಿದೆ ಎಂಬುದಾಗಿ ನಾವು ಭಾವಿಸ್ತೇವೆ. ಆ ಸಮಾಜವನ್ನು ಕೂಡ ಮಕ್ಕಳನ್ನು ಹರಿಸಿದ ಹಾಗೆ ತುಂಬ ಪ್ರೀತಿಯಿಂದ ಮುಗ್ರ ಸಮಾಜವನ್ನು ಕೂಡ ಈ ಸಂದರ್ಭದಲ್ಲಿ ಹರಿಸ್ತಾ ಇದ್ದೇವೆ. ಇವತ್ತು ಇಲ್ಲಿ ಬಂದು ಸೇರಿರ್ತಕ್ಕಂಥ ಮೂಲ ಮೂಲಗಳಿಂದ, ಸಮಾಜದ ಮೂಲ ಮೂಲಗಳಿಂದ, ಬೇರೆ ಬೇರೆ ಪ್ರದೇಶಗಳಿಂದ ಬಂದಿರತಕ್ಕಂಥ ಎಲ್ಲ ಗುರುಬಂಧುಗಳಿಗೂ ಕೂಡ ವಿಶೇಷ ಆಶೀರ್ವಾದಗಳು. ಹರೇ ರಾಮ್.